ಶ್ರೀ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಯೇ ನಮಃ. ಗುರುಭ್ಯೋ ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ಓಂ ರಾತ್ರೇ ವ್ಯಾಖ್ಯದಾಯತೆ ಪುರುತ್ರಾ ದೇವ್ಯಾಕ್ಷಭಿಃ ವಿಶ್ವ ಅಧಿಶ್ರಿಯೋಧಿತಾ ಓರ್ವಪ್ರಾ ಅಮರ್ತ್ಯಾ ನಿವತೋ ದೇವ್ಯೂ ಉದ್ವತಾಃ ಜ್ಯೋತಿಷಾ ಬಾಧತೆ ತಮಾಃ ನಿರುಸ್ವಸಾರಮಸ್ಕೃತೋಷಸಂ ದೇವ್ಯಾಯತಿ ಅಪೇದುಹಾಸತೆ ತಮಾಃ ಸಾನೋ ಅದ್ಯ ಯಸ್ಯಾ ವಯನ್ನಿತೆ ಯಾಮನ್ನ ವೀಕ್ಷ್ಮಹಿ ವೃಕ್ಷೇಣ ವಸತಿಂ ವಯಾಃ ನಿಗ್ರಾಮಾಸೋ ಅವಿಕ್ಷತ ನಿಪದ್ವಂತೋ ನಿಪಕ್ಷಿಣಾಃ ನಿಶ್ಯೇನಾಸಶ್ಚಿದರ್ಥಿನಾಃ ಯಾವಯಾ ವೃಕ್ಯಾ ಅವೃಕೈ ಯವಯಸ್ತೆ ನಮೋರ್ಮೆ ಅಥಾ ನಃ ಸುತರಾ ಭವ. ಉಪಮಾಪೇಪಿ ಶತ್ತಮಃ ಕೃಷ್ಣಂ ವ್ಯಕ್ತಮಸ್ಥಿತ ಉಶರಣೆ ವಯಾತಯಾ ಉಪತೇಗಾ ಇವಾಕರಂ ವೃಣೀಷ್ವ ದುಹಿತರ್ದಿವಃ ರಾತ್ರಿಸ್ತೋಮನ್ನ ಜಿಗ್ಯುಷೇ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಯಾರ್ಯಾರು Live ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ನಾಳೆ ಅಮಾವಾಸ್ಯೆ, ನಾಳೆ ಅಮಾವಾಸ್ಯೆಯ ವಿಶೇಷ ಪರ್ವಕಾಲದಂದು ನಮ್ಮ ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾದಂತಹ ಶುಕ್ರವಾರ ಅಮಾವಾಸ್ಯೆ ನಾಳೆ ಪ್ರಮುಖವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಶತ್ರು ನಿಗ್ರಹ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳ ಕಾಲದ ನಂತರ ಈ ಒಂದು ವಿಶೇಷವಾದ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನ, ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮೂರ್ತಿ BC ನಮಸ್ಕಾರ ಮೂರ್ತಿಯವರೇ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ಸಹ ಕಮೆಂಟ್ ಮಾಡಿ. ನಿಮ್ಮ ಹೆಸರು, ನಿಮ್ಮ ರಾಶಿ, ನಿಮ್ಮ ಪ್ರಶ್ನೆ ಪ್ರತಿಯೊಂದು ಸಹ ಕಮೆಂಟ್ ಮಾಡ್ಬೋದು. ಪ್ರತಿಯೊಬ್ಬರು ಸಹ ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡ್ಬೋದು. ನಾಳೆ ದಿವಸ ಬೆಳಗ್ಗೆ 6 ಗಂಟೆಯಿಂದ ಸಂಕಲ್ಪ ಸೇವೆ ಆರಂಭಗೊಳ್ಳಲಿದೆ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗುತ್ತೆ. 10:30ಯಿಂದ ಹೋಮ ಪ್ರಾರಂಭವಾಗ್ತದೆ. ಸೊ ನಾಳೆಯ ಈ ವಿಶೇಷ ವಿಶಿಷ್ಟವಾದ ಶುಕ್ರವಾರ ಅಮಾವಾಸ್ಯೆ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡಿ. ನಿಮ್ಮ ಪ್ರಶ್ನೆ ಏನಾದ್ರು ಇದ್ರೆ, ಜ್ಯೋತಿಷ್ಯ ಕೇಳೋದೇನಾದ್ರು ಇದ್ರೆ ಖಂಡಿತವಾಗಿ ಇವಾಗ ನೀವು ಕಮೆಂಟ್ ಮಾಡ್ಬೋದು. ಯಾರೇ ಏನೇ ಕಮೆಂಟ್ ಮಾಡೋದಿದ್ರೆ ಮಾಡ್ಬೋದು. ಏನಾದ್ರು ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಪ್ರಶ್ನೆಗಳನ್ನ ಓದೋಣ. ಲೈವಲ್ಲಿ ಕೂತಿದ್ದೀನಿ, ಲೈವಲ್ಲಿ ನಿಮ್ಮ ಪ್ರಶ್ನೆಗಳನ್ನು ನೋಡ್ತಾ ಇದ್ದೇನೆ. ನೀವು ಕಾರ್ಯಕ್ರಮ Live ನೋಡ್ತಾ ಇದ್ದೀರಾ, ಮರಿಬೇಡಿ. ಏನೇ ಪ್ರಶ್ನೆಗಳಿದ್ರು ಸಹ ದಯವಿಟ್ಟು ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಯಾವುದೇ ರೀತಿಯಾದಂಥ ಪ್ರಶ್ನೆಗಳಿರಲಿ, ನಿಮ್ದೇನಾದ್ರು ಇದಕ್ಕೆ ರಿಲೇಟೆಡ್, ಹೋಮ ಪೂಜೆಗೆ ರಿಲೇಟೆಡ್ ಆಗಿರ್ಬೋದು, ಅಥವಾ ನಿಮ್ಮ ರಾಶಿಗೆ ಅನುಸಾರವಾದ ಪ್ರಶ್ನೆಗಳು, ಈ ಮಾಟಮಂತ್ರ ದೋಷಗಳು ಇತ್ಯಾದಿಗಳ ಬಗ್ಗೆ ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂ ಸಹ ನಾಳೆ ಅದರ ಬಗ್ಗೆನೇ ಪರಿಹಾರವಾಗಿ ವಿಶೇಷ ಹೋಮಗಳು ಮಾಡ್ತಾ ಇರ್ತಕ್ಕಂಥದ್ದು. ಆ ಹೋಮಗಳ ಲಿಸ್ಟ್ ಬಹಳ ಅದ್ಭುತವಾಗಿದೆ. ನಾಳೆ ಮಾಡ್ತಾ ಇರ್ತಕ್ಕಂಥದ್ದು ಸ್ವರ್ಣಾಕರ್ಷಣ ಭೈರವ ಹೋಮ, ಬಹಳ ಅದ್ಭುತವಾದಂತಹ ಹೋಮ. ಸ್ವರ್ಣಾಕರ್ಷಣ ಭೈರವ ನಿಮಗೆ ಕಾಣಬಹುದಲ್ಲಿ ಸ್ಕ್ರೀನ್ ಮೇಲೆ ಸ್ವರ್ಣಾಕರ್ಷಣ ಭೈರವನ್ನ. ಬಂಗಾರದ ಸಮಸ್ಯೆಗಳನ್ನೆಲ್ಲ, ಈ ಗೋಲ್ಡ್ ಲೋನು ಇತ್ಯಾದಿ ಯಾವುದೇ ಸಮಸ್ಯೆಗಳಿದ್ರೂ ಪರಿಹಾರ ಮಾಡಲಿಕ್ಕೆ ಸ್ವರ್ಣಾಕರ್ಷಣ ಭೈರವ. ಆ ಸ್ವರ್ಣಾಕರ್ಷಕ ಭೈರವ ಹೋಮವನ್ನು ಮಾಡೋದ್ರಿಂದ, ಗುರುಗಳೇ ಬಂಗಾರ ಎಲ್ಲ ಇಟ್ಬಿಟ್ಟಿದ್ದೀವಿ ಗೋಲ್ಡ್ ಲೋನಲ್ಲಿ, ಆ ಗೋಲ್ಡ್ ಲೋನ್ EMI ಕೂಡ ಕಟ್ಟಕ್ಕಾಗ್ತಾ ಇಲ್ಲ, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ, ಟೆನ್ಷನ್ ಬೇಡ. ಸ್ವರ್ಣಾಕರ್ಷಕ ಭೈರವ ಹೋಮ ಅದು ನಿಮಗೆ ಬಂಗಾರ ಬಿಡಿಸ್ಕೊಂಡು ಬರ್ಲಿಕ್ಕೇನೆ ಅನುಕೂಲ ಮಾಡಿಕೊಡುವ ಶಕ್ತಿ ಇರತಕ್ಕಂಥ ಹೋಮ ಅದು. ಅಷ್ಟೇ ಅಲ್ಲ, ಬಂಗಾರದ ವಿಚಾರದಲ್ಲಿ ಮನೆಯಲ್ಲಿ ಯಾವುದೇ ರೀತಿಯಾಗಿ ಬಂಗಾರದ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಇದ್ರೆ ಅದನ್ನು ಪರಿಹಾರ ಮಾಡಿಕೊಡುವಂತಹ ಶಕ್ತಿ ಇರುವಂತಹ ಹೋಮ ಸ್ವರ್ಣಾಕರ್ಷಕ ಭೈರವ ಹೋಮ. ಅದರ ನಂತರ ಮಾಡ್ತಾ ಇರತಕ್ಕಂತಹ ವಿಶೇಷವಾದ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ. ಯಾವುದೇ ಬಹಳಷ್ಟು ಜನ ಆರೋಗ್ಯ ಬಾಧೆಗಳಿಂದ ಬಹಳ ಕಷ್ಟಪಡ್ತಾ ಇರ್ತೀರ. ಆರೋಗ್ಯ ಬಾಧೆಗಳು, ಏನೇ ಔಷಧೋಪಚಾರಗಳು ಮಾಡಲಿ ಆರೋಗ್ಯ ಬಾಧೆಗಳು ಕಡಿಮೆ ಆಗ್ತಾ ಇಲ್ಲ, ಅಪಮೃತ್ಯುವಿನ ಭಯ ಕಾಡ್ತಾ ಇರ್ತದೆ. ಅದೆಲ್ಲ ಪರಿಹಾರಕ್ಕೋಸ್ಕರ ಕಾಲಮೃತ್ಯುಂಜಯ ಶಾಂತಿ, ಎಂತಹ ಕೆಟ್ಟಗಾಲ ಕೇಡುಗಾಲ ಇದ್ರೂ ಪರಿಹಾರ ಮಾಡಿಕೊಡುವ ಕಾಲಮೃತ್ಯುಂಜಯ, ಎಂತಹ ರೋಗ ಬಾಧೆಗಳಿದ್ರು ಆರೋಗ್ಯ ಬಾಧೆಗಳಿದ್ರು ಪರಿಹಾರ ಮಾಡಿಕೊಡುವ ಕಾಲಮೃತ್ಯುಂಜಯ ಸ್ವಾಮಿ. ಆದ್ರಿಂದ ಕಾಲಮೃತ್ಯುಂಜಯ ಹೋಮ, ಅದ್ರ ಜೊತೆಗೆ ಸ್ವರ್ಣಾಕರ್ಷಣ ಭೈರವ ಹೋಮ, ಅದ್ರ ಜೊತೆಗೆ ವಿಶೇಷವಾಗಿ ನಿಮಗೆಲ್ಲ ಮಾಟಮಂತ್ರ ಬಾಧೆಗಳು, ಶತ್ರು ಬಾಧೆಗಳು, ದೃಷ್ಟಿದೋಷಗಳು ಎಲ್ಲ ನಿಗ್ರಹ ಆಗಬೇಕಲ್ಲ, ಪರಿಹಾರವಾಗಬೇಕಲ್ಲ, ಶತ್ರುವಿನ ಮನಸ್ಸೇ ನಿಗ್ರಹವಾಗ್ಬಿಡ್ಬೇಕು. ನಿಮ್ಮ ಮೇಲೆ ಯಾವುದೇ ರೀತಿ ಶತ್ರುತ್ವ ಬರಬಾರದು ಅನ್ನೋ ದೃಷ್ಟಿಯಿಂದ ನಾವು ಬಹಳ ಮುಖ್ಯವಾಗಿ ನಾಳೆ ದಿವಸ ಆ ಮಾಟ ಮಂತ್ರ ದೋಷಗಳ ಪರಿಹಾರಕ್ಕೆ ಬಗಳಾಮುಖಿ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ. ಅಷ್ಟೇ ಅಲ್ಲ, ಅವಿವಾಹಿತರಿಗೆ ವಿವಾಹ ವಿಚಾರದಲ್ಲಿ ಅನುಕೂಲವಾಗಬೇಕು. ಮದುವೆ ಆಗಿರತಕ್ಕಂಥವರಿಗೆ ದಾಂಪತ್ಯದ ವಿಚಾರದಲ್ಲಿ ಅನುಕೂಲವಾಗಬೇಕು, ಗಂಡ ಹೆಂಡತಿ ನಡುವೆ ಜಗಳ ಮನಸ್ತಾಪಾದಗಳ ಪರಿಹಾರವಾಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ. ಗುರು ಶಾಂತಿ ಶನಿ ಶಾಂತಿ ಸಹಿತ ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಏನೇ ಇದ್ರೂ ಪರಿಹಾರವಾಗಲಿ ಅಂತ ಹೇಳಿ ಶನಿ ದಶೆ, ಶನಿ ಮಹಾದಶೆ, ಶನಿ ಭುಕ್ತಿ, ಶನಿ ದೃಷ್ಟಿ ಇದೆಲ್ಲ ಪರಿಹಾರವಾಗಲಿಕ್ಕೆ ಶನಿ ಶಾಂತಿ ಹೋಮ. ಗುರು ದೋಷ ಪರಿಹಾರ, ಗುರು ಬಲ ಪ್ರಾಪ್ತಿಗಾಗಿ ಗುರು ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಈ ಎಲ್ಲ ಹೋಮ ಹವನಗಳನ್ನು ನಾಳೆ ದಿವಸ ಮಾಡಿ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರಿಗೂ ಸಹ ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚದ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ನೆನ್ಪಿಟ್ಕೊಳ್ಳಿ, ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಿರ್ತಕ್ಕಂಥದ್ದು. ನಿಶಾಂತ್, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಏನೋ ಪ್ರಶ್ನೆ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. Veeranna Dolin sir, I have already shared my name and registered by making payment 1251. Very good Veeranna ಅವರೇ, ಖಂಡಿತ ಸಂಕಲ್ಪ ಸೇವೆಗೆ ಹೆಸರು ಹಾಕೊಂಡಿರ್ತೀರಿ, ಯೋಚನೆ ಮಾಡ್ಕೋಬೇಡಿ. ನೀವು ಅದನ್ನು ಶೇರ್ ಮಾಡಿದೀರಾ ಅಂದಮೇಲೆ ಬರ್ಕೊಂಡಿರ್ತೀವಿ. ನಾರಾಯಣ BC, Narayana ಅವರೇ ನಮಸ್ಕಾರ. ಯಾವುದೇ ರೀತಿಯಾದಂಥ ಪ್ರಶ್ನೆಗಳಿದ್ರೆ ನೋಡೋಣ, ನಿಮ್ಮ ಪ್ರಶ್ನೆಗಳೇನಿದ್ರೆ ಉತ್ತರ ಕೊಡ್ಲಿಕ್ಕೆ ಆಗುವಂತಹ ಪ್ರಶ್ನೆಗಳ ಅಂತ ನೋಡುವ ನಾವು. ನಿಮ್ಮ ಪ್ರಶ್ನೆಗಳೇನಿದೆ ಅಂತ ರಾಶ್ಯಾಧಾರಿತವಾಗಿ ಏನಾದ್ರು ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ಬೋದು. ಅಭಯ್ ಗೌಡ್ರೆ ನಮಸ್ಕಾರ. ಖಂಡಿತವಾಗಿ ಒಳ್ಳೇದಾಗ್ಲಿ. ಧನುಷ್ ಗೌಡ್ರೆ, ಯಾವುದೇ ರೀತಿ ಆಗಿರತಕ್ಕಂಥ ಪೂಜೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ಅಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ 6361335497 ಕಾಣ್ತಿದೆಯಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಬೇಕು. ಅಲ್ಲೇ ಆ ನಂಬರ್ನಲ್ಲಿ ಅವರು ಬರ್ಕೊಳ್ತಾರೆ ಹೆಸರನ್ನೆಲ್ಲ. ನೀವೇನೇನು ಹೆಸರು ಬರ್ಕೊಳ್ತಾರೆ ಅದೆಲ್ಲ ನಾಳೆ ಬೆಳಗ್ಗೆ ಹೆಸರು ಬರುತ್ತೆ. ಒಂದೇ ಒಂದು ಸಂಕಲ್ಪ ಸೇವೆ, ಎಲ್ಲ ಹೋಮಗಳು ಸೇರಿಸಿ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಕ್ಕಂಥದ್ದು, ಆಯ್ತಾ? ಅದರಿಂದ ಸಂಕಲ್ಪ ಸೇವೆ ಕೊಡೋರು ಬೇಗ ನಿಮ್ಮ ಹೆಸರುಗಳನ್ನ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ. ಅಹಂ ರುದ್ರೇಭಿರ್ವಸುಭಿಶ್ಚರಾಮ್ಯಹಮಾದಿತ್ಯೈರುತ ವಿಶ್ವದೇವೈಃ ಅಹಂ ಮಿತ್ರಾವರುಣೋಭಾಭಿಭರಮಹಮಿಂದ್ರಾಗ್ನಿ ಅಹಮಶ್ವಿನೋಭಾ ಅಹಂ ಸೋಮಮಾಹನಸಂ ಬಿಭರಮಹಂ ದುಷ್ಟಾರಮುತ ಪೂಷಣಂ ಭಗಂ. ಶ್ರೇಯಸ್ ಗೌಡ್ರೆ, ಡೇಟ್ ಆಫ್ ಬರ್ತ್ ಮೇಲೆ ಈಗ ನಾನು ನೋಡ್ಲಿಕ್ಕಾಗುದಿಲ್ಲ. ನಿಮ್ಮ ರಾಶಿ ಆಧಾರಿತವಾಗಿ ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳಬಹುದಾಗಿರ್ತದೆ. ಅಭಯಗೌಡ ನಮಸ್ಕಾರ.
ನಾಳೆಯ ಈ ವಿಶೇಷವಾದಂತಹ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ 6 6, 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗಲಿದೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ? ನಾನೇ ಬೆಳಗ್ಗೆ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಅದೇ ರೀತಿಯಾಗಿ ನಂತರ ಪ್ರಸಾದವನ್ನು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗ್ತದೆ. ನಾಳೆ ಈ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಎಲ್ಲ ಹೋಮ, ಎಲ್ಲ ಪ್ರಸಾದ, ಹೋಮ, ಏನು ನಿಮ್ಮ ಪೋಸ್ಟಲ್ ಚಾರ್ಜಸ್ಸು ಎಲ್ಲ ಸೇರಿ ಒಂದೇ, ಎಲ್ಲವೂ ಒಂದೇ ಒಂದೇ ಸಂಕಲ್ಪ ಸೇವೆಗೆ ಎಲ್ಲ ಹೋಮಗಳು ಆಗ್ತದೆ. ಎಷ್ಟು ಜನರ ಹೆಸರಲ್ಲಿ ಮಾಡಿಸ್ಬೇಕೋ ಅಷ್ಟು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಆಯ್ತು ಅಷ್ಟೇನೆ. ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6:30ಗೆ ಸರಿಯಾಗಿ Live ಬರ್ತೇನೆ, ನಿಮಗೆಲ್ಲರಿಗೂ ಸಹ ಸಿಗ್ತೇನೆ ನಾನು. 6:30ಯಿಂದ ವಿಡಿಯೋ ನೋಡುವಂಥವರಾಗಿ 6, 6:30 ಒಳಗಡೆ ಸಂಕಲ್ಪ ಸೇವೆ ಶುರು ಮಾಡ್ತೇವೆ. ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. 10:30ಯಿಂದ ಹೋಮ ಪ್ರಾರಂಭವಾಗುತ್ತದೆ. ಎಲ್ಲರೂ ಸಹ ಹೋಮ ಮೂಲಕ ಕಳಿಸ್ಕೊಟ್ಬಿಡ್ತೇವೆ. ಶನಿವಾರ ಕಳಿಸ್ಕೊಡ್ತೇವೆ. ಎಲ್ಲರಿಗೂ ಪ್ರಸಾದವನ್ನ ಶನಿವಾರವೇ ಕಳುಹಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಸೊ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಂಗಳೂರಲ್ಲಿ ಡೆಲಿವರಿ ಆಗುತ್ತೆ. ಬೆಂಗಳೂರಿಂದ ಆಚೆ ಇರ್ತಕ್ಕಂಥವ್ರದೆಲ್ಲ ಮಂಗಳವಾರ ಬುಧವಾರದಲ್ಲಿ ಡೆಲಿವರಿ ಆಗ್ಬಿಡುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಡೌಟ್ಸ್ ಇದ್ದರೆ ಕಾಲ್ ಮಾಡಿ, ಇಲ್ಲ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ ಮತ್ತೆ ನಿಮ್ಮನ್ನೆಲ್ಲರೂ ಸಿಗೋಣ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.